Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ದೀಪಾವಳಿ ಹಬ್ಬಕ್ಕೆ ಚಕ್ಲಿ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ಒಂದು 15 ನಿಮಿಷ ಟೈಮ್ ಇದ್ದರೆ ಸಾಕು ನಮಗೆ ಚಕ್ಲಿ ಮಾಡೋದಕ್ಕೆ ಅಂತ. ಬನ್ನಿ ನೋಡೋಣ ಇವಾಗ. ನೋಡಿ, ಚಕ್ಲಿ ಮಾಡೋದಕ್ಕೆ ಒಂದು ಗ್ಲಾಸು ಕಡಲೆ ತೊಗೊಂಡಿದ್ದೀನಿ, 3ರಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ನಾನು 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಹಸಿಮೆಣ್ಸಿಕಾಯಿ ಪುಡಿ ತೊಗೊಂಡಿದ್ದೀನಿ, ಓಂಕಾಳು ತೊಗೊಂಡಿದ್ದೀನಿ 1 ಸ್ಪೂನಷ್ಟು, ಕಡಲೆ ಹಿಟ್ಟು 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಅಳತೆಗೆ ತೋರಿಸೋದಕ್ಕೆ ಅಂತ ಹೇಳಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇವಾಗ ಮಿಶ್ರಣ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ನಾನು ಕಡಲೆನ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಒಂದು ದೊಡ್ಡ ತಟ್ಟೆ ಬೇಕು ಕಲಿಸ್ಕೊಳ್ಳೋದಕ್ಕೆ. ಇವಾಗ ಇಲ್ಲಿ ನಾನು ಒಂದೊಂದೇ ಐಟಮ್ಗಳನ್ನ ಹಾಕ್ಕೋತೀನಿ. ಕಡಲೆ ಪೌಡ್ರ್ ಮಾಡ್ಕೊಂಡಿರೋದು ಹಾಕೋತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟನ್ನು ನೋಡಿ ಅಳತೆ ಮಾಡೇನೆ ಹಾಕೋತೀನಿ. 3 ಗ್ಲಾಸ್ ತೊಗೊಂಡಿದ್ದೀನಿ, ನಿಮ್ಗೆ ಅಳತೆ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 15 ನಿಮಿಷದಲ್ಲಿ ಚಕ್ಲಿನ ಮಾಡ್ಕೋಬೋದು ನಾವು. 2 ಗ್ಲಾಸ್ ತೊಗೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ 3 ಗ್ಲಾಸ್ ತೊಗೊಂಡಿದ್ದೀನಿ ನಾನು. ಈಗ ಸ್ವಲ್ಪ ಅಜ್ವಾನ ಹಾಕೋತಾ ಇದ್ದೀನಿ, ಜೀರಿಗೆ 1-2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಕಡಲೆಬೇಳೆ ಹಿಟ್ಟದು, ಹಸಿಮೆಣ್ಸಿಕಾಯಿ ಪುಡಿ. ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಟೇಬಲ್ ಸ್ಪೂನಿಂದ 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಖಾರ ನೋಡಿಕೊಂಡು ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಪುಡಿನ ನೀವು ಹಾಕ್ಕೋಬೋದು.
ಇದು ನೋಡಿ, ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಬಿಸಿ ಮಾಡಿರೋಂಥ ಅಡುಗೆ ಎಣ್ಣೆ ಒಂದು 3 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಿಸಿ ಇದೆ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿ ತೋರಿಸ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಿದೆ. ಹಿಟ್ಟು ನೋಡಿ, ಆಯಿಲ್ ಹಾಕಿದ್ಮೇಲೆ ನೀವು ಎಣ್ಣೆ ಇಲ್ಲ ಅಂತಂದರೆ ಬೆಣ್ಣೆನಾರು ಹಾಕೋಬೋದು, ತುಪ್ಪನಾದರೂ ಹಾಕೊಬೋದು. ನಾನಿಲ್ಲಿ ಎಣ್ಣೆನೇ ಬಳಸಿದ್ದೀನಿ. ನಿಮಗೆ ಗೊತ್ತು ನನಗೆ ಟೈಮ್ ಇರೋದಿಲ್ಲ, ನಾನು ವ್ಯಾಪಾರಕ್ಕೆ ಹೋಗ್ತೀನಿ. ಇವಾಗ ಸ್ವಲ್ಪ ಟೈಮ್ ಸಿಕ್ಕಿರೋದ್ರಿಂದ ಮತ್ತೆ ಇವಾಗ ಸಿಟಿಗೆ ಹೋಗೋ ಅಷ್ಟರಲ್ಲಿ ನಾನು ಚಕ್ಲಿನ ಮಾಡ್ಕೊಂಡು ಹೋಗಬೇಕು. ನೋಡಿ, ಹಿಟ್ಟು ನಾವು ಈ ರೀತಿ ಇದು ಮಾಡಿದ್ರೆ ಈ ಥರ ಉಂಡೆ ಆಗಿ ಬರಬೇಕು. ಇವಾಗ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ಬಿಸಿ ನೀರು ಸ್ವಲ್ಪ ಸ್ವಲ್ಪನೇ ಹಾಕೋ ಕಲಿಸ್ಕೊಳ್ಳಿ, ಜಾಸ್ತಿ ಬೇಡ. ಜಾಸ್ತಿ ಹಾಕ್ಬಿಟ್ರೆ ತೆಳ್ಳೆ ಆಗುವಂಥದ್ದಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಿಟ್ಟು ನಾವು ಯಾವ ರೀತಿ ಕಲಿಸ್ಕೋತೀವಿ ಅದರ ನಂತರ ಚಕ್ಲಿ ಬರುತ್ತೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಚಕ್ಲಿನ. ನಾನು ಇದೇ ರೀತಿಯೇ ಮಾಡೋದು.
ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋ ಕಲಿಸ್ಕೊಬೇಕು, ನೀರನ್ನ ಜಾಸ್ತಿ ಹಾಕ್ಕೊಬಾರ್ದು. ಹಿಟ್ಟು ನಾವು ಯಾವ ರೀತಿ ಕಲಿಸ್ತೀವಿ ಆ ರೀತಿ ಬರುತ್ತೆ. ಚೆನ್ನಾಗಿ ಕಲಿಸ್ಬೇಕು ಹಿಟ್ಟನ್ನ, ನಾದಿ ನಾದಿ ಕಲಿಸ್ಬೇಕು. ನೀರಿನ ಹದ ಸರಿಯಾಗಿದೆ ಇವಾಗ, ಮತ್ತೆ ನೀರೇನು ಬೇಡ. ನಮಗೆ ಹಿಟ್ಟು ಕಲಸೋದಷ್ಟೇ ಟೈಮ್ ಹಿಡಿಯುತ್ತೆ, ಚೆನ್ನಾಗಿ ನಾದ್ಕೊಬೇಕು ಅಂತ. ಹಿಟ್ಟು ನೋಡಿ ಈ ಹದ ಬಂದಿದೆ, ಸಾಕು ಇದು. ಈಗ ಎಣ್ಣೆನೂ ಕೂಡ ಕಾದಿದೆ, ಬನ್ನಿ ನೋಡೋಣ. ಎಣ್ಣೆ ಕೂಡ ಕಾದಿದೆ ನೋಡಿ. ಚಕ್ಲಿ ಹೋಳು ಸೆಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ತೋರಿಸ್ತೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ಒಳಗಡೆ.
ನೋಡಿ, ಈ ಥರ ಒಂದು ಕವರ್ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕವರ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಿಟ್ಟನ್ನು ಹಾಕುವಾಗ ನಾದಬೇಕು, ನಾದೇ ಹಾಕಬೇಕು. ಇವಾಗ ಹಿಟ್ಟು ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಹಿಟ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಎಣ್ಣೆ ಕೂಡ ಕಾದಿದೆ. ಇವಾಗ ಚಕ್ಲಿನ ಹೊತ್ಕೊಳ್ಳೋಣ. ಹಿಟ್ಟು ಕಲಸುವಾಗಲೇ ಎಣ್ಣೆನ ಇಟ್ಟಿದ್ದೀನಿ ಬಿಸಿಗೆ. ಯಾವ ಸೈಜ್ ಬೇಕಾ ಆ ಸೈಜನ್ನ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಎಣ್ಣೆ ಕೂಡ ಕಾದಿದೆ, ಈಗ ಎಣ್ಣೆಗೆ ಹಾಕೋಣ.
ನೊರೆ ಕಮ್ಮಿ ಆಗೋವರೆಗೂ ಬೇಯಲಿ. ನೊರೆ ಕೂಡ ಕಮ್ಮಿ ಆಗಿದೆ, ಬೆಂದಿದ್ದಾವೆ. ತಕ್ಕೋತಾ ಇದ್ದೀನಿ ಈಗ. ಎರಡನೇ ಬ್ಯಾಚ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಎರಡನೇ ಬ್ಯಾಚ್ ಬೇಯ್ತಾ ಇದೆ. ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜಾಸ್ತಿ ಕೂಡ ಹಾಕ್ಕೊಬೋದು ಜೊತೆಲೇ. ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ರೆಡಿಯಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ಚಕ್ಲಿ ರೆಡಿಯಾಗಿದೆ. ಇನ್ನೂ ಒಂದು ಒಬ್ಬೆ ಕೂಡ ಬೇಯ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಚಕ್ಲಿಗಳು. ಒಂದು ಚೂರು ಇದಿಲ್ಲ. ಹಾಗೆ ಒಂದು ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಾಗಿದ್ದಾವೆ ಗೊತ್ತಾ ಫ್ರೆಂಡ್ಸ್. ತಿಂತಾ ಇದ್ರೆ ತಿಂತಾ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.